ಡಿಗ್ರಿ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಬೇಕಂತೇಳಿ ಅನೇಕ ಅಭ್ಯರ್ಥಿಗಳು ಕಾಯ್ತಾ ಇದ್ರಿ. ಈಗ ಅದಕ್ಕೆ ಒಂದು ಸುವರ್ಣಾವಕಾಶವನ್ನು ಉನ್ನತ ಶಿಕ್ಷಣ ಇಲಾಖೆ ಒದಗಿಸಿರುವಂಥದ್ದು. ಸೊ ಡಿಗ್ರಿ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಅಧಿಸೂಚನೆ ಬಿಡುಗಡೆಯಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು ಮತ್ತು ಅರ್ಜಿ ಸಲ್ಲಿಸಲು ಸ್ಟಾರ್ಟಿಂಗ್ ದಿನಾಂಕ ಯಾವುದು ಮತ್ತು ಕೆಸೆಟ್ ಆಗದವ್ರ ಕತೆ ಏನು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವಿಷಯವನ್ನು ನೋಡೋದಾದರೆ 2024-25ನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಕುರಿತು ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಯಾವುದಪ್ಪ ಅಂದರೆ ಆಗಸ್ಟ್ 31ರಿಂದ ಸ್ಟಾರ್ಟ್ ಆಗಿದೆ. ಅಂದರೆ ಈಗಾಗಲೇ 2 ದಿನ ಆಯಿತು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಂದರೆ 7/9/2024. ಅಂದರೆ ಇವತ್ತಾಗಲೇ ಸೆಪ್ಟೆಂಬರ್ 2 ಆಗಿರೋದ್ರಿಂದ ಇನ್ನೂ 5 ದಿನ ಕಾಲಾವಕಾಶ ಇದೆ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಮತ್ತು ತಾತ್ಕಾಲಿಕವಾದಂಥ ಒಂದು ಮೆರಿಟನ್ನು 8ನೇ ತಾರೀಕಿಗೆ ಅಂದರೆ ಸೆಪ್ಟೆಂಬರ್ 8ರಂದು ಪ್ರಕಟಿಸಲಾಗುತ್ತೆ. ಅರ್ಜಿ ಸಲ್ಲಿಸಿರುವ ಅರ್ಜಿಯನ್ನು ಎಡಿಟ್ ಮಾಡಲು 9 ಮತ್ತು 10ನೇ ತಾರೀಕಿನಂದು ಅವಕಾಶವನ್ನು ಕೊಡ್ತಾರೆ. ಕಾರ್ಯಭಾರವನ್ನು ಪ್ರಕಟಿಸುವ ದಿನಾಂಕ ಎಂದಪ್ಪ ಅಂದರೆ ಸೆಪ್ಟೆಂಬರ್ 11ರಂದು. ಮೆರಿಟ್ ಪಟ್ಟಿಯನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ನಡೆಸುವಂಥ ದಿನಾಂಕಗಳು ಸೆಪ್ಟೆಂಬರ್ 17, 2024ರಂದು ಕೌನ್ಸಿಲಿಂಗನ್ನು ನಡೆಸುವಂಥದ್ದು. ಹಾಗಾದರೆ ಯಾವ ರೀತಿ ನೇಮಕಾತಿಯನ್ನು ಮಾಡ್ಕೊಳ್ತಾರೆ ಅನ್ನೋದಾದರೆ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ, ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅನ್ನೋದಾದರೆ ನೋಡ್ಬೋದು. ನಾವು PG ಕೋರ್ಸ್ನಲ್ಲಿ ಏನು ಪರ್ಸೆಂಟೇಜ್ ಮಾಡಿರ್ತೀವಿ, ಆದರೆ 25%ನ್ನು ಇಲ್ಲಿ ಕನ್ಸಿಡರ್ ಮಾಡುವಂಥದ್ದು. ಅಂದರೆ ಈಗ ನಾವು 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದೀವಿ ಅಂತಂದರೆ 25 ಅಂಕಗಳಂತೇಳಿ ಕನ್ಸಿಡರ್ ಮಾಡ್ತಾರೆ. ಆನಂತರ ಹೆಚ್ಚುವರಿ ವಿದ್ಯಾರ್ಥಿ ಯಾವುದು ಅಂತಂದರೆ ಒಂದು ವೇಳೆ ನೀವು PhD ಮಾಡಿದ್ರಿ ಅಂದರೆ ಈಗ 25%ನ್ನು ಕನ್ಸಿಡರ್ ಮಾಡ್ತಾರೆ. ಜೊತೆಗೆ PhD ಮಾಡಿದ್ರಪ್ಪ ಅಂದ್ರೆ ಅದಕ್ಕೆ 12 ಅಂಕಗಳನ್ನು ನೀಡುವಂಥದ್ದು. ಜೊತೆಗೆ ನೆಟ್ಟು, ಕೆಸೆಟ್ಟು ಮತ್ತು ಈ ರೀತಿ ಏನಾದರೂ ನೀವು ಪಾಸಾಗಿದ್ದರೆ 9 ಅಂಕಗಳನ್ನು ಅದಕ್ಕೆ ನೀಡುವಂಥದ್ದು. ಈಗ MPhilನ್ನು ರದ್ದು ಮಾಡಿದರೆ, ಹಾಗಾದರೆ ಈ ಹಿಂದೆ ನೀವು MPhil ವಿದ್ಯಾರ್ಥಿಯನ್ನು ನೀವೇನಾದರೂ ಪಡ್ಕೊಂಡಿದ್ರೆ ಅದಕ್ಕೆ 6 ಅಂಕಗಳನ್ನು ಕೂಡ ಕೊಡುವಂಥದ್ದು. ಈ ರೀತಿಯಾಗಿ ಒಂದು ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸ್ತಾರೆ. ಮತ್ತು ಮೂರನೇದಾಗಿ ಅನುಭವ. ಅಂದರೆ ಈ ಹಿಂದಿನ ವರ್ಷಗಳಲ್ಲಿ ನೀವೇನು ಮಾಡಿರ್ತೀರಿ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿರ್ತಿರಲ್ಲ, ಅದಕ್ಕೆ ಪ್ರತಿ ಶೈಕ್ಷಣಿಕ ವರ್ಷಕ್ಕೆ ಏನು ಮಾಡ್ತಾರೆ ಅಂದರೆ ವರ್ಷಕ್ಕೆ 3 ಅಂಕಗಳಂತೆ ಗರಿಷ್ಠ 16 ವರ್ಷಗಳಿಗೆ ಕೊಡ್ತಾರೆ. ಅಂದರೆ ನೀವು 20 ವರ್ಷ ಮಾಡಿದರೆ ಅಂದರೆ 20 ವರ್ಷ ಪ್ರತಿ ವರ್ಷಕ್ಕೆ 3 ಅಂಕಗಳಂತ ಕೊಡೋದಿಲ್ಲ. ಅವ್ರು ಬದಲಿಯಾಗಿ ಏನು ಮಾಡ್ತಾರೆ ಅಂದರೆ ಗರಿಷ್ಠ 16 ವರ್ಷಕ್ಕೆ ಮಾತ್ರ. ಅಂದರೆ ನೀವು 1 ವರ್ಷ ಮಾಡ್ಬೋದು, 2 ವರ್ಷ ಮಾಡ್ಬೋದು, 3 ಆಗಿರ್ಬೋದು. ಈ ರೀತಿಯಾಗಿ ಒಟ್ಟಾರೆ 16 ವರ್ಷಕ್ಕೆ ಪ್ರತಿ ವರ್ಷಕ್ಕೆ ಗರಿಷ್ಠ 3 ಅಂಕಗಳಂತ ನೀಡೋದಾದರೆ ಗರಿಷ್ಠ ಅಂಕಗಳನ್ನು 48 ಕೊಡುವಂಥದ್ದು.
ಈ ರೀತಿಯಾಗಿ ಕೊಡ್ತಾರೆ. ಒಟ್ಟಾರೆಯಾಗಿ ಈ ಒಟ್ಟು 100% ಒಟ್ಟು ಅಂಕಗಳನ್ನು 100 ರೀತಿಯಾಗಿ ಮಾಡಿರ್ತಾರೆ. ಇಲ್ಲಿ ನೀವೇ ನೋಡಿ, ಅರ್ಹ ವಿಕಲಚೇತನ ಅಭ್ಯರ್ಥಿಗಳಿಗೆ ಹೆಚ್ಚುವರಿಯಾಗಿ 10 ಅಂಕಗಳನ್ನು ನೀಡಲಾಗುತ್ತೆ. ಈಗ ಒಂದು ಉದಾಹರಣೆಯಾಗಿ, ಈಗ ನೀವು PGಯಲ್ಲಿ 75 ಪರ್ಸೆಂಟೇಜನ್ನು ಮಾಡಿದ್ದೀರಿ ಅಂತ ಅಂದ್ಕೊಂಡ್ರೆ, ಇದನ್ನು 25 ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡಿದಾಗ ಇದು ಎಷ್ಟಾಗುತ್ತಪ್ಪ ಅಂತಂದರೆ 18.75 ಆಗುವಂಥದ್ದು. ಪ್ಲಸ್ ನೀವು PhD ಮಾಡಿದರೆ ಅದಕ್ಕೆ 9ನ್ನು ಕೂಡಿಸಿ. ಒಂದು ವೇಳೆ PhD ಮಾಡಿಲ್ಲ, ನೆಟ್ ಅಥವಾ ಕೆಸೆಟ್ ಪಾಸ್ ಆಗಿದೆ ಅಂದರೆ ಅದಕ್ಕೆ 9 ಮಾರ್ಕ್ಸ್ಗಳನ್ನು ಕೂಡಿಸಿ. ಒಂದು ವೇಳೆ ನಿಮ್ಮದು MPhil ಆಗಿತ್ತಂದರೆ ಮತ್ತೆ ಪುನಃ ಅದಕ್ಕೆ 6 ಕೂಡಿಸಿ. ಇಲ್ಲದೆ ಹೋದರೆ ಹಾಗೆ ಕೈಬಿಡಿ. ಮತ್ತು ನೀವು ಅನುಭವ ಅಂದರೆ ಹಿಂದಿನ ವರ್ಷಗಳಲ್ಲಿ ನೀವು ಒಂದು ವರ್ಷ ಮಾಡಿದರೆ 3 ಅಂಕ, 2 ವರ್ಷ ಮಾಡಿದರೆ 6 ಅಂಕ, ಈ ರೀತಿಯಾಗಿ ಕೂಡಿಸ್ಕೊಳ್ತಾ ಹೋದ್ರಪ್ಪ ಅಂದರೆ ನಿಮ್ಮ ಅಂತಿಮ ಸ್ಕೋರ್ ಸಿಗುವಂಥದ್ದು. ಈಗ ಹೊಸ್ದಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇರ್ತೀರಿ. 18.75 ಅಂದರೆ ನೀವು 75 ಪರ್ಸೆಂಟೇಜನ್ನು ಮಾಡಿದರೆ 18.75 ಪರ್ಸೆಂಟೇಜ್ ಆಗುವಂಥದ್ದು, ಅಂಕಗಳು ಸಿಗುವಂಥದ್ದು. ಜೊತೆಗೆ ಈ ಬಾರಿ ನೀವೇನಾದರೂ ಕೆಸೆಟ್ ಪಾಸ್ ಆಗಿದ್ರೆ ಅಥವಾ ಹಿಂದಿನ ಬಾರಿ ಕೆಸೆಟ್ ಅಥವಾ ನೆಟ್ ಪಾಸ್ ಆಗಿದ್ರೆ 9 ಅಂಕಗಳನ್ನು ಕೂಡಿಸ್ಕೊಂಡ್ರೆ ಈ ರೀತಿ ಒಟ್ಟು ಅಂಕಗಳು ದೊರೆಯುತ್ತೆ. ಅರ್ಜಿ ಸಲ್ಲಿಸಿದಂಥ ಎಲ್ಲ ಅಭ್ಯರ್ಥಿಗಳ ಈ ರೀತಿ ಮೆರಿಟ್ ಲಿಸ್ಟನ್ನು ಸಿದ್ಧಪಡಿಸ್ತಾರೆ. ಸಿದ್ಧಪಡಿಸಿದಂಥ ಮೆರಿಟ್ ಲಿಸ್ಟನ್ನು ಅವ್ರು ಏನು ಬಿಡ್ತಾರಪ್ಪ ಅಂತಂದರೆ ಸೆಪ್ಟೆಂಬರ್ 8ರಂದು ಸಲ್ಲಿಸ್ತಾರೆ. ಜೊತೆಗೆ ಸೆಪ್ಟೆಂಬರ್ 17ರಂದು ನಿಮಗೆ ಕೌನ್ಸಿಲಿಂಗ್ ಇರುವಂಥದ್ದು.